Welcome back to my YouTube channel, ಅನ್ನಪೂರ್ಣ ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯವರು ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಹಂಗಾಗಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ಹೋಗಬೇಕಲ್ಲ, ಅದಕ್ಕೆ ಹೊರಡ್ತಾ ಇದ್ದಾರೆ.
ಎರುಮಲೆ ವಾಸನೆ ಪಂದಳ ರಾಜನೇ ಪಂಚಗಿರೀಶನೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಆಪದ್ಬಾಂಧವನೇ ಕರುಣಾಸಾಗರನೇ ಕರುಣಾಸಾಗರನೇ ಎರುಮಲೆ ವಾಸನೇ ಪಂಬಾವಾಸನೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ಮನೆಯಲ್ಲೆಲ್ಲ ರೆಡಿ ಮಾಡ್ತಾ ಇದ್ದೀವಿ ಪೂಜೆ ಮಾಡಿದ್ದು. ನಿನ್ನೆ ಹಾಕ್ಕೊಂಡು ಶುಕ್ರವಾರ ಹಾಕೊಂಡು ಶನಿವಾರ ಹೋಗ್ತಾ ಇದ್ದಾರೆ. ಇವ್ರು ಹೋಗ್ತಾ ಇರೋದು ಎಮ್ ಎಚ್ ಪಟ್ಟಣ ಅಂತ ಗುಬ್ಬಿ ಹತ್ರ ಬರುತ್ತೆ, ಅಲ್ಲಿ ಹೋಗ್ತಿರೋದು. ಈಗ ಪೂಜೆ ಮಾಡಿ ಅಲ್ಲಿಗೆ ಹೋಗ್ತಾರೆ.
ಹಾಕಿ ಬೇಗ ಹಾಕಿ ಹಾಕಿ ಒಳಗೆ.
ಚೆಲುವನಾರಾಯಣ ಸ್ವಾಮಿ ಉಡ್ಡಿದು, ಅದಕ್ಕೆ ದುಡ್ಡು ಹಾಕ್ತಾ ಇದ್ದಾಳೆ ನಮ್ಮ ಮಗಳು ಅವ್ರ ಅಪ್ಪನ ಹತ್ರ ಇಸ್ಕೊಂಡು.
ಕರೆಕ್ಟಾಗಿ ಹಾಕಿ ಸ್ವಾಮಿ, ಹಾಕಿ. ಹಾಂ ಹಂಗೆ ಹಾಕಿ ಹಾಕಿ.
ಮನೇಲೆಲ್ಲ ಪೂಜೆ ಆಯಿತು, ಇವಾಗ ಹೊರಡಬೇಕು. ಅದಕ್ಕೆ ಮನೆಗೆಲ್ಲ ಫುಲ್ಲು ಪೂಜೆ ಮಾಡಿದ್ದು ಇದಿರುತ್ತಲ್ಲ ಅದು ಕಳಸ, ಅದನ್ನು ಹಾಕಿ ನಮ್ಮ
ಶರಣಮಯ್ಯಪ್ಪ
ಸ್ವಾಮಿ
ನಾದಿನಿ ಮಗನ ಕೈಲಿ ಹಾರ ಹಾಕಿಸ್ಕೊಂಡು
ಶರಣಮಯ್ಯಪ್ಪ
ಪಾಪ ವಾಸನೆ
ನಮ್ಮ ನಾದಿನಿ ಮಗನ ಮತ್ತು ಮೈ ಹಸ್ಬೆಂಡ್ ಹೋಗ್ತಾ ಇದ್ದಾರೆ.
ಶರಣಮಯ್ಯಪ್ಪ
ರಾಜನೇ
ಶರಣಮಯ್ಯಪ್ಪ
ಆಪತ್ ಪಾದವನೇ
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ಓಂ ಸ್ವಾಮಿ ಸ್ವಾಮಿ ಓಂ ಸ್ವಾಮಿ.
ಆ ಕಡೆ ಹೋಗಿ, ಆ ಕಡೆ.
ಪೂಜೆ ಎಲ್ಲ ಮುಗೀತು, ಕರ್ಪೂರ ದೀಪ ಹಚ್ಚಿ ಹೋಗ್ತಾ ಇದ್ದಾರೆ. ಇವಾಗ ಹೀಗೆ ಹೊರಡ್ತಾ ಇದ್ದಾರೆ. ಅಲ್ಲಿ ಹಿಡಿಮುಡಿ ಕಟ್ಟೋ ಟೈಮ್ಗೆ ಹೋಗ್ಬೇಕಲ್ಲ, ಅದಕ್ಕೆ ನಾವೆಲ್ಲ ಬಸ್ಸಲ್ಲಿ ಹೋದರೆ ಟೈಮ್ ಆಗುತ್ತೆ ಅಂತ ಆಟೋ ಮಾಡಿಕೊಂಡು ನಮ್ಮ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ, ನಮ್ಮ ನಾದಿನಿ, ನಮ್ಮ ಅಜ್ಜಿ, ನಮ್ಮ ಮಾವ ಮತ್ತು ನಮ್ಮ ಅತ್ತೆಯವರ ತಂಗಿ ಮತ್ತು ನಮ್ಮ ಅತ್ತೆಯವರ ಅತ್ತೆ ಎಲ್ಲ ಹೋಗ್ತಾ ಇದ್ದೀವಿ. ಈಗ ಜಸ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಇದಿರೋದು ಎಮ್ ಎಚ್ ಪಟ್ಟಣ ಗುಬ್ಬಿ ಹತ್ರ ಇರೋ ನರಸಿಂಹಸ್ವಾಮಿ ದೇವಸ್ಥಾನ. ಎಲ್ಲ ಬಂದಿದ್ದಾರೆ. ಈಗ ಹಿಡಿಮುಡಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅಯ್ಯಪ್ಪ ಹೊರಡಿ ಅರುಣ್ ಸ್ವಾಮಿ ಇಡ್ರಿ ಸ್ವಾಮಿ ಕೆಳಗಡೆ ಇಡ್ರಿ. ಅಯ್ಯಪ್ಪ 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 ಮೇಲೆ ಅಯ್ಯಪ್ಪ ಅಯ್ಯಪ್ಪ ಸ್ಲೋಗ್ ಹಾಕ್ರಿ. ಎತ್ರಿ ಗ್ಲಾಸ್ ಮೇಲೆ. ಹಂಗೆ ಕೈ ನಡುಗ್ತವೆ. ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ಸ್ವಾಮಿಯೇ, ಈಶ್ವರಿಯೇ, ಈಶ್ವರಿಯೇ, ಈಶ್ವರನೇ, ದೇವಿಯೇ, ದೇವಿಯೇ, ದೇವನೇ, ದೇವಿಯೇ, ಅಯ್ಯಪ್ಪ ಸ್ವಾಮಿಯೇ. ಯಾರು ತುಂಬ್ಸೋರು ತುಂಬಿಸಿ.
ನಾದಿನಿ ನಾದಿನಿ ಮಕ್ಕಳು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲ ಫಸ್ಟೇ ತುಂಬಿಸಿದ್ರು. ಹಾಗಾಗಿ ನಾವು ಆಮೇಲೆ ತುಂಬಿಸ್ತಾ ಇದ್ವಿ. ಪಾಪು ತುಂಬ ಅಳ್ತಾ ಇತ್ತು, ಹಾಗಾಗಿ ನಾವು ಆಮೇಲೆ ತುಂಬಿಸೋಣ ಅಂತ ಹೇಳಿ ಲಾಸ್ಟಿಗೆ ತುಂಬಿಸ್ತಾ ಇದ್ದೆ. ಭಾಳ ಚೆನ್ನಾಗೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಆಯಿತು. ಆದರೆ ನಮ್ಮ ಹಸ್ಬೆಂಡು ಮೂರು ದಿವಸ ಮುಂಚೆ ಮಾತ್ರ ಹಾಕಿದ್ರು. ಆ ಕೆಲಸದ ಹತ್ರ ಎಲ್ಲ ಹಾಕೊಂಡು ಓಡಾಡೋದಕ್ಕಾಗಲ್ಲ ಅಂತ ಹೇಳಿ. ಈಗ ಇಡುಮುಡಿ ಎಲ್ಲ ಕಟ್ಟಿ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಮಾಡ್ತಾರೆ.
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಶರಣಪ್ಪ ಬಂದೇವಪ್ಪ, ಬರ್ತೀವಪ್ಪ.
ಅಯ್ಯಪ್ಪ, ಅಯ್ಯಪ್ಪ, ಅಯ್ಯಪ್ಪ. ಭಗವಾನ್ ಶರಣ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂಡಕ ತೋಂ ತೋಂ
ಭಗವತಿ ಶರಣ, ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ ದಿಂದಕ ತೋಂ ತೋಂ.
ಸ್ವಾಮಿಯೇ
ಶರಣಮಯ್ಯಪ್ಪ,
ಓಂ ಸ್ವಾಮಿಯೇ ಕನ್ಯಮೂಲ ಗಣಪತಿ ಭಗವಾನೇ, ಹದಿನೆಂಟು ಮೆಟ್ಟಿಲ ಒಡೆಯನೇ, ದಾನ ಪ್ರಭುವೇ, ಜ್ಯೋತಿಯೇ, ಸಂಕ್ರಾಂತಿಯೇ, ವರ್ಷಕ್ಕೊಮ್ಮೆ ಪಟ್ಟಾಭಿಷೇಕ ಪ್ರಿಯನೇ, ಸ್ವಾಮಿಯೇ, ಮರ್ದನನೇ, ಆಪದ್ ಬಾಂಧವನೇ, ರಕ್ಷಕನೇ, ದಾನ ಪ್ರಭುವೇ, ಬ್ರಹ್ಮಚಾರಿಯೇ, ಹರಿಹರ ಸುತನೇ, ಮರ್ದನನೇ, ಮರ್ದನನೇ, ಜ್ಯೋತಿಯೇ, ಸಂಕ್ರಾಂತಿಯೇ, ಸ್ವಾಮಿಯೇ, ಸ್ವಾಮಿಯೇ, ಸ್ವಾಮಿಯೇ,
ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಕೂರಿ ಸ್ವಾಮಿ, ಯಾಕೆ ಸ್ವಾಮಿ ಕೂರಿ, ಸಂತು ಸ್ವಾಮಿ ಕೂರಿ.
ಶರಣಮಯ್ಯಪ್ಪ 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 ಶರಣಮಯ ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ.
ಇವ್ರು ಇದ್ ಮಾಡ್ರಿ.
ಶರಣಮಯ್ಯಪ್ಪ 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 ಶರಣಮಯ್ಯಪ್ಪ
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಕೊಟ್ಬಿಡಿ ಅದನ್ನ ನೀವು. ಇರ್ಮುಡಿ ಬಿಡ್ರಿ, ಹಾ, ಬಿಡ್ರಿ. ಶರಣ ಮಾಡ್ಕೊಳ್ರಿ.
ಅಪ್ಪ ಇಲ್ಲಿ ಬಂತು ನೋಡಿ ಇಲ್ಲಿ.